stuffing bendekayi fry ಮಾಡ್ತಾಯಿದ್ದೀವಿ. ಬೆಂಡೆಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಬೇಕು. ಈ ಥರ stuffing ಬೆಂಡೆಕಾಯಿ ಫ್ರೈ ಮಾಡೋಕ್ಕೆ ನೋಡಿ, ಈ ಥರ ಎಲ್ಲವನ್ನು ಅದೇ ಥರ ಮಾಡ್ಕೊಬೇಕು. ಇವಾಗ stuffing ಮಾಡೋಕ್ಕೆ ನೋಡಿ, ಟೊಮೊಟೊ, ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪೌಡ್ರು, ಖಾರದ ಪುಡಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡಿ, ರುಬ್ಕೊಂಡಿರೋ ಮಸಾಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನಾವಿಲ್ಲಿ 2.5 ಸ್ಪೂನಷ್ಟು ಹಾಕೋಣ. ಅರಿಶಿನ ಪೌಡ್ರ್ ಹಾಕೊಳ್ಳಿ, 1/4 ಟೀ ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು. ಉಪ್ಪು ಸ್ವಲ್ಪ ಕಡಿಮೆನೇ ಹಿಡಿಯುತ್ತದೆ ಇದಕ್ಕೆ. ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಈ ಮಸಾಲಾನ ಈ ಬೆಂಡೆಕಾಯಲ್ಲಿ ಈ ಥರ stuffing ಮಾಡ್ಕೊಬೇಕು. ನೋಡಿ, ಈ ರೀತಿ stuffing ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಮಸಾಲ ಹಾಕೊಳ್ಳಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ stuffing ಮಾಡ್ಕೊಬೇಕು. ಇಲ್ಲಾಂದರೆ ಚಿಕ್ಕ ಚಿಕ್ಕ ಬೆಂಡೆಕಾಯಿನೇ ತೊಗೊಬೋದು ನೀವು. ಇಲ್ಲಿ ಒಂದು ಸ್ವಲ್ಪ ಉದ್ದ ಇತ್ತು ಬೆಂಡೆಕಾಯಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಬೀಜ ಇದ್ರೂ ಪರವಾಗಿಲ್ಲ, stuffing ಮಾಡ್ಕೊಬೇಕು.
ಈ ರೀತಿ ಬೆಂಡೆಕಾಯಿನ stuffing ಮಾಡ್ಕೊಂಡಿದ್ದೀವಿ ಎಲ್ಲ ಬೆಂಡೆಕಾಯಿನ. ಇವಾಗ ಇದು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಬನ್ನಿ, ಮೊದಲಿಗೆ ನೋಡಿ, ಇವಾಗ ಈ ಥರ ಒಂದು ಬಾಣಲಿ ಇಟ್ಕೊಬೇಕು. ಎಣ್ಣೆ ಹಾಕೊಳ್ಳಿ, ಒಂದು ಅರ್ಧ ಲೋಟದಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಸ್ತದೆ ಇದಕ್ಕೆ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಇದನ್ನು ನಿಧಾನಕ್ಕೆ ಒಂದೊಂದೇ ಹಾಕಬೇಕು. ಈ ರೀತಿ ಹಾಕಿ ನೋಡಿ, ಇವಾಗ ಒಂದು 2 ನಿಮಿಷ ಆದಮೇಲೆ ನೋಡಿ ಈ ರೀತಿ ಮಾಡ್ಕೊಬೇಕು. ಸುಮ್ಮನೆ ಕದರಬಾರ್ದು. ನೋಡಿ, ಈ ರೀತಿ ಮಾಡ್ಕೊಬೇಕು. ಒಂದು 5 ನಿಮಿಷ ಇದೇ ಥರ ಬೇಯಿಸ್ಕೊಬೇಕು, ಫ್ರೈ ಮಾಡಿಸ್ಕೊಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ನೋಡಿ, ಇದು ಈ ಥರ ನೋಡಿ, ಈ ರೀತಿ ನೋಡಿ, ಈ ಥರ ತಿರುಗಿಸ್ಕೊಡ್ಬೇಕು, ಆವಾಗ ಚೆನ್ನಾಗಿರ್ತದೆ. ಈ ಥರ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ದು ಹೋಗುತ್ತೆ. ಇಲ್ಲಾಂದರೆ ನೋಡಿ ಈ ಥರ ಕ್ಲೀನಾಗಿ ತಿರುಗಿಸ್ಕೊಡಿ. ನೋಡಿ, ಆಗ್ತಾ ಬಂದಿದೆ ಇದು. ನೋಡಿ, ಆಗಿದೆ ಇದು. ಇವಾಗ stuffing ಬೆಂಡೆಕಾಯಿ ಫ್ರೈ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.